ಹಾಯ್ ಎಲ್ಲರಿಗೂ, ಇವತ್ತಿನ ವ್ಲಾಗಿಗೆ welcome. So ಏನಂದರೆ, ನಾನು ಸ್ವಲ್ಪ ಮೊದಲು ಒಂದು ವೀಡಿಯೋ ಶೂಟ್ ಮಾಡ್ತಿದ್ದೆ, ರೀಲ್ಸ್. ಸೊ ಅದಕ್ಕೆ ಮೇಕಪ್ ಮಾಡಿದ್ದೆ. ಈಗ ನಾನು ಈಗೇನು ಮೇಕಪ್ ತೆಗಿಬೇಕು. ಸೊ ನಾನು ರಾಪ ಮೇಕಪ್ ತೆಗೆದು ಬರ್ತೇನೆ. ಗಾಯ್ಸ್, ನಾನು ಮೇಕಪ್ ಎಲ್ಲ ತೆಗೆದು ಬಂದೆ. ಈಗ ಏನಂದರೆ, ನನಗೆ ಈಗ ಚಿಕ್ಕಮ್ಮನ ಮನೆಗೆ ಹೋಗ್ಲಿಕ್ಕೆ ಉಂಟು. ಅದು ಯಾಕೆಂದರೆ ಮತ್ತೆ ಟೆಂಪಲಿಗೆ ಹೋಗ್ಲಿಕ್ಕೆ ಉಂಟಲ್ಲ, ಸೊ ಅದಕ್ಕೆ. ಇನ್ನು ಈಗ ಬಿಸಿಲು ಸ್ವಲ್ಪ ಕಮ್ಮಿ ಆಯಿತು, ಸೊ ಅದಕ್ಕೆ ಬೇಗ ಬೇಗ ಹೋಗ್ತೇನೆ. ಗಾಯ್ಸ್, ಈಗ ನಾನು ಸ್ವಲ್ಪ ಮೇಲೆ ಬಂದಿದ್ದೇನೆ. ನಿಮಗೆ ಒಂದು ವಿಶ್ ಮಾಡಲಿಕ್ಕೆ ನನಗೆ ನೆನಪೇ ಇರಲಿಲ್ಲ. ಎಲ್ಲರಿಗೂ ಹ್ಯಾಪಿ ಯುಗಾದಿ. ಇದು ನೀವು ಯುಗಾದಿ ಸೆಲೆಬ್ರೇಟ್ ಮಾಡೋದಾದರೆ ನಿಮಗೆಲ್ಲರಿಗೂ ಹ್ಯಾಪಿ ಯುಗಾದಿ. ನಾವು ಈ ಯುಗಾದಿ ಸೆಲೆಬ್ರೇಟ್ ಮಾಡೋದಿಲ್ಲ, ನಾವು ನೆಕ್ಸ್ಟ್ ಬರುವ ಯುಗಾದಿ ಸೆಲೆಬ್ರೇಟ್ ಮಾಡೋದು, ಅದು ಸೌರಮಾನ್ಯ ಯುಗಾದಿ. ಸೊ ಯಾ, ಇವತ್ತು ಯಾರೆಲ್ಲ ಯುಗಾದಿ ಸೆಲೆಬ್ರೇಟ್ ಮಾಡ್ತಿದ್ದೀರಿ, ನಿಮಗೆ ಎಲ್ಲರಿಗೂ ಹ್ಯಾಪಿ ಯುಗಾದಿ. ಇವತ್ತು ಚಿಕ್ಕಮ್ಮ ಕೋಳಿ ಸುಕ್ಕ ಮಾಡ್ತಿದ್ದಾರೆ. ಸೊ ನಿಮಗೆ ರೆಸಿಪಿ ತೋರಿಸ್ತೇನೆ. ಇದುಂಟಲ್ಲ ಚಿಕನಿಗೆ ಹಾಕುವ ಮಸಾಲ, ಚಿಕನ್. ಗೈಸ್, ಇದೀಗ ಅದು ಮಸಾಲಕ್ಕೆ ಹಾಕಲಿಕ್ಕೆ, ಫ್ರೈ ಮಾಡಲಿಕ್ಕೆ garam masala, green chilli, ginger ಮತ್ತು ಆನಿಯನ್. ಈಗ ಸ್ವಲ್ಪ ಕೊಕೊನಟ್ ಆಯಿಲ್ ಹಾಕ್ತಿದ್ದಾರೆ. ಅದಕ್ಕೆ ಗೀ ಸಹ ಮಿಕ್ಸ್ ಮಾಡ್ತಾರೆ. ಈಗ ಇದಕ್ಕೆ ಫಸ್ಟ್ ಗರಂ ಮಸಾಲ ಹಾಕ್ತಾರೆ. ಗರಂ ಮಸಾಲ ಹಾಕಿದಾದ್ಮೇಲೆ ಆನಿಯನ್ ಹಾಕ್ತಾರೆ. ಆನಿಯನ್ ಹಾಕಿದ್ದು ಗೋಲ್ಡನ್ ಬ್ರೌನ್ ಆಗುವ ತನಕ ಫ್ರೈ ಮಾಡ್ತಾರೆ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆದಮೇಲೆ ಇದಕ್ಕೆ ಜಿಂಜರ್ ಹಾಕ್ತಾರೆ. ಅದು ಜಿಂಜರ್ ಹಾಕಿದಾದ್ಮೇಲೆ ಗ್ರೀನ್ ಚಿಲ್ಲಿ ಹಾಕ್ತಿದ್ದಾರೆ. ಹಾಕಿ ಒಳ್ಳೆ ಮಿಕ್ಸ್ ಮಾಡೋದು. ಚಿಕನ್ ಹಾಕಿ ಇದರಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು.
ಈಗ ಸಾಲ್ಟ್ ಹಾಕ್ತಾರೆ. ಗೈಸ್, ಈಗ ಗ್ರೈಂಡ್ ಮಾಡಿದ್ದ ಮಸಾಲವನ್ನು ಹಾಕ್ತಾರೆ. ಈಗ ಮಸಾಲಾಗೆ ಎಂತೆಲ್ಲ ಹಾಕಿದ್ದಾರೆ ಅಂತ ಹೇಳ್ತಾರೆ ಈಗ.
ಮೆಣಸು, ಕೆಂಪು ಮೆಣಸು, ಕೊತ್ತಂಬರಿ, ಜೀರಿಗೆ, ಕಾಳುಮೆಣಸು, ಮೆಂತೆ.
ಸೊ ಅಷ್ಟೆಲ್ಲ ಅದು ಮಸಾಲಕ್ಕೆ ಗ್ರೈಂಡ್ ಮಾಡುವಕ್ಕಿಂತ ಮೊದಲು ಹಾಕಿದ್ದಾರೆ. ಇದು ಚಿಕನ್ ಕುಕ್ ಆಗ್ತದಲ್ಲ ಫುಲ್ಲಿ, ಅದಾದಮೇಲೆ ಇದು ಕೊಕೊನಟ್ ಉಂಟಲ್ಲ, ಫ್ರೈ ಮಾಡಿದ ಕೊಕೊನಟನ್ನು ಇದಕ್ಕೆ ಹಾಕಿ ಫುಲ್ ಮಿಕ್ಸ್ ಮಾಡೋದು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಟಾಪ್ ಮಾಡೋದು. ಮತ್ತು ಇನ್ನೊಂದು ಲೆಮನ್ ಜ್ಯೂಸ್ ಸ್ವಲ್ಪ ಹಾಕಲಿಕ್ಕೆ ಉಂಟಾಯ್ತಾ. ಈಗ ಲಾಸ್ಟಿಗೆ ಕೊಕೊನಟ್ ಹಾಕ್ತಾರೆ. ಮತ್ತು ಅದನ್ನು ಫುಲ್ ಮಿಕ್ಸ್ ಮಾಡೋದು. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ತಾರೆ. ಇಲ್ಲಿಗೆ ಆಯಿತು, ಕೋಳಿ ಸುಕ್ಕ ರೆಡಿ. ನಾವು ಟೆಂಪಲಿಗೆ ಹೋಗುದು. ಸೊ ಇನ್ನು ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೇನೆ. ಸೊ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.